ನಮಸ್ಕಾರ ಎಲ್ರಿಗೂ, welcome back to my channel. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಅಂದ್ಕೊಂಡಿದ್ದೆಲ್ಲ ಆಗಲಿ, ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಯಶಸ್ಸು, ಅಭಿವೃದ್ಧಿ ಸಿಗಲಿ. ಹೊಸ ವರ್ಷ ಅನ್ನೋದು ಬರೀ ಒಂದು ಸೆಲೆಬ್ರೇಷನ್ಗಲ್ಲ, ಅದು ನಮಗೆ ರಿಮೈಂಡರ್ ಥರ. ಇಷ್ಟು ವರ್ಷ ಮಾಡಿರೋದೇನು, ಈ ವರ್ಷ ಮಾಡಬೇಕಾಗಿರೋದೇನು ಅನ್ನೋದನ್ನು ಯಾವಾಗಲೂ ನಮಗೆ ರಿಮೈಂಡ್ ಮಾಡ್ತಾನೆ ಇರುತ್ತೆ. ಹೊಸ ವರ್ಷ ಅನ್ನೋದು ಒಂದಿನ ಸೆಲೆಬ್ರೇಟ್ ಮಾಡಿ ಬಿಡೋದಲ್ಲ, ನಾವು ಆ ವರ್ಷ ಮಾಡಬೇಕಾದಂಥ ಕೆಲಸಗಳನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡುವಂಥ ಟೈಮ್ ಅದು. ಸೊ ನಿಮ್ಮ ಯಶಸ್ಸು, ಬೆಳವಣಿಗೆ ಎಲ್ಲನೂ ನಿಮ್ಮ ಮೇಲೇ ಡಿಪೆಂಡ್ ಆಗಿದೆ. ಅದು ನೀವು ತಗೊಳ್ಳುವಂಥ ಗಟ್ಟಿ ನಿರ್ಧಾರದ ಮೇಲೇ ಡಿಪೆಂಡ್ ಆಗಿರೋದು. ಸೊ ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊತೀರಾ ಅನ್ನೋದು ನಿಮ್ಮ ಮೇಲೆ ಬಿಟ್ಟಿರೋದು. ಸೊ ನಾನು ಈ ವರ್ಷ ಒಂದು ಐದು ರೆಸೊಲ್ಯೂಷನ್ ಅಂತ ತಗೊಳ್ತಾ ಇದ್ದೀನಿ. ಇಷ್ಟು ವರ್ಷ ನಾನು ಮಾಡಿರೋದ್ರಲ್ಲಿ ನನಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಇಲ್ಲ ಅದು ನನಗೆ ಮಾತ್ರ ಗೊತ್ತು. ಸೊ ಹಂಗಾಗಿ ನಾನು ಪರ್ಸ್ನಲಿ ಈ ವರ್ಷ ಐದು ರೆಸೊಲ್ಯೂಷನ್ನ ತಗೊಳ್ತಾ ಇದ್ದೀನಿ. ಏನೇನು ರೆಸೊಲ್ಯೂಷನ್ಸ್ ಅಂತ ನಾನು ಮುಂದೆ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಈ ವರ್ಷ ನ್ಯೂ ಇಯರ್ನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ನೈಟೇ ಕೇಕ್ ತಂದುಬಿಟ್ಟಿದ್ರು ಮನೇಲಿ, ಬಟ್ ನೈಟ್ ಯಾರೂ ಹನ್ನೆರಡು ಗಂಟೆಗೆ ಎದ್ದೇಳಲಿಲ್ಲ. ಸೊ ಹಂಗಾಗಿ ಬೆಳಿಗ್ಗೆ ಮಾಡಿದ್ರೆ ಆಯಿತು ಅಂತಂದೇಳಿ ನಾನು ಎಬ್ಸೋಕೆ ಹೋಗಲಿಲ್ಲ ಮಕ್ಕಳನ್ನ, ಹಸ್ಬೆಂಡನ್ನ. ಸೊ ಬೆಳಿಗ್ಗೆ ಎಲ್ಲನೂ ಟಿಫನ್ ಮಾಡಿಬಿಟ್ಟು ಆಮೇಲೆ ಅವರು ಆಫೀಸ್ಗೆ ಹೋಗೋ ಟೈಮಲ್ಲಿ ಕೇಕ್ ತಂದು ಕೇಕ್ ಇತ್ತಲ್ವ, ಸೊ ಅದನ್ನೇ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹ್ಯಾಪಿಯಾಗಿತ್ತು ಇವತ್ತೇನು. ಹಾಗೆಯೇ ನಾನು ಇವತ್ತು ಬೆಳಗಿನ ತಿಂಡಿಗೆ ಬಿಸಿಬೇಳೆ ಭಾತ್ ಮಾಡಿದ್ದೆ. ಸಿಂಪಲ್ಲಾಗೆ ಮಾಡಿದ್ದೀನಿ, ಎಲ್ಲರೂ ಹೇಗೆ ಮಾಡ್ತಾರೋ ಸೇಮ್ ಹಾಗೆ ಹಾಗೇ ಮಾಡಿದ್ದೀನಿ ನಾನು ಸಹ. ರೆಸಿಪಿ ಏನಾದರೂ ಗೊತ್ತಿಲ್ಲ ಅಂದರೆ ವೀಡಿಯೋನ ಫುಲ್ಲಾಗಿ ನೋಡಿ. ಹಾಗೆಯೇ ಇವತ್ತು ನನ್ನ ಮಗಳು ಅಂಗನವಾಡಿಗೆ ಹೋಗ್ತಾಳೆ, ಸೊ ಅಲ್ಲಿಯೂ ಸಹ ಇವತ್ತು ಸೆಲೆಬ್ರೇಷನ್ ಇತ್ತು. ನನ್ನ ಮಗಳನ್ನು ಸಹ ಅಲ್ಲಿ ಕರ್ಕೊಂಡೋಗಿದ್ದೆ. ಸೊ ಹೋಗಿ ಬರೋಷ್ಟೊತ್ತಿಗೆ ತುಂಬಾ ಲೇಟಾಗೋಯಿತು, ಮನೇಲಿ ಕೆಲಸನೂ ಸಹ ಹಾಗೆ ಉಳಿದೋಯ್ತು. ಮತ್ತೆ ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ಮನೆ ಕೆಲಸ ಶುರು ಮಾಡಿದೆ. ನನ್ನ ಮಗಳ ಬಟ್ಟೆ ಅಂತೂ ಯಾವಾಗಲೂ ಕೊಳೆನೇ ಇರುತ್ತೆ, ಯಾಕಂದರೆ ಅವಳು ಯಾವಾಗಲೂ ಮಣ್ಣಲ್ಲೇ ಆಡ್ತಿರ್ತಾಳೆ. ಸೊ ಹಂಗಾಗಿ ನಾವು ಯಾವಾಗಾದರೂ ಬಟ್ಟೆ ಏನಾದರೂ ಕೊಳೆ ಜಾಸ್ತಿ ಇತ್ತು ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾದ್ರೆ ಸ್ವಲ್ಪ ಲಿಕ್ವಿಡ್ ತೊಗೊಂಬಿಟ್ಟು ಅದ್ರ ಮೇಲೆ ಹಾಕಿ ಗಲೀಜು ಎಲ್ಲಿರುತ್ತೋ ಅಲ್ಲಿ ಹಾಕಿ ಸ್ವಲ್ಪ ರಬ್ ಮಾಡಬೇಕು. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಈ ರೀತಿ ಮಾಡಿ ಕೊಳೆ ಎಲ್ಲ ಹೋಗುತ್ತೆ. ಅದನ್ನೇನು ಜಾಸ್ತಿ ಹೊತ್ತು ಏನು ರಬ್ ಮಾಡಬೇಕಾಗಿಲ್ಲ, ಒಂಚೂರು ರಬ್ ಮಾಡಿಬಿಟ್ಟು ಒಳಗಡೆ ಮಿಷಿನ್ ಮಷಿನ್ ಒಳಗಡೆ ಹಾಕಿದರೆ ಅದು ವಾಶ್ ಆಗೋ ಟೈಮಲ್ಲಿ ಎಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಯಾಕೆಂದರೆ ಲಿಕ್ವಿಡ್ ನಾವು ಮೇಲೇ ಹಾಕಿರ್ತೀವಲ್ವ, ಸೊ ಎಲ್ಲ ಕಡೆ ಲಿಕ್ವಿಡ್ ಹೋಗಲ್ಲ ಅದು ಆ್ಯಕ್ಚುಲಿ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಕೊಳೆ ಇತ್ತಂದರೆ ಅದ್ರ ಮೇಲೇ ಹಾಕಿ ಒಂಚೂರು ರಬ್ ಮಾಡಿಬಿಟ್ರೆ ಕೊಳೆನೂ ಸಹ ಹೋಗುತ್ತೆ. ನಾನು ಯಾವಾಗಲೂ ಹಿಂಗೇ ಮಾಡೋದು. ಆ್ಯಕ್ಚುಲಿ ನನ್ನ ಮಕ್ಳ ಬಟ್ಟೆ ಯಾವಾಗಲೂ ಗಲೀಜು, ನನ್ನ ಮಗಂದಿರಲ್ಲ, ನನ್ನ ಮಗಳದ್ದು ಜಾಸ್ತಿನೇ ಕೊಳೆ ಇರುತ್ತೆ. ಸೊ ಅವಳ ಬಟ್ಟೆನ ಸಪ್ರೇಟಾಗಿ ಒಗಿತೀನಿ ಒಂದೊಂದು ದಿನ. ಬಟ್ ಇವತ್ತು ಟೈಮ್ ಆಗಿತ್ತು ಅಂತಂದ್ಬಿಟ್ಟು ಮಷಿನ್ಗೆ ಹಾಕಿದೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಮಷಿನ್ಗೆ ಬಟ್ಟೆ ಹಾಕಿದ ಮೇಲೆ ಹಾಗೇ ಮತ್ತೆ ಪಾತ್ರೆ ನೆನಪಾದವು, ಮತ್ತೆ ಪಾತ್ರೆ ತೊಳಿಬೇಕಿತ್ತು, ಅದನ್ನು ತೊಳೆದಾಕಿದೆ. ಅದಾದಮೇಲೆ ಮತ್ತೆ ಇನ್ನೂ ಚಿಕ್ಕ ಪುಟ್ಟ ಕೆಲಸಗಳಿದ್ವು.
ಹೆಣ್ಮಕ್ಳಿಗೆ ಮನೇಲಿ ಎಷ್ಟೊಂದು ಕೆಲಸ ಇರುತ್ತಲ್ವ, ಕೆಲಸಗಳೇ ಆಗಿರುತ್ತೋ ಇಲ್ಲ ನಮಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವೋ, ನನಗಂತೂ ಒಂದೂ ಅರ್ಥ ಆಗಲ್ಲ. ಒಂದೊಂದು ಸರಿ ಸುಮ್ಮನೆ ಕೂತ್ಕೋಬೇಕಂತ ಡಿಸೈಡ್ ಆದ್ರೂ ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೆಲಸನೇ ನೆನಪಾಗ್ತಿರ್ತವೆ. ಕೆಲಸದ ಮೇಲೆ ಅಷ್ಟು, ಮನೆ ಕೆಲಸ ಎಸ್ಪೆಷಲಿ ಮನೆ ಕೆಲಸದ ಮೇಲೆ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ನಾವು. ಪೀಸ್ಫುಲ್ಲಾಗಿ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಳ್ಳೋಣ ಅಂದ್ರೂ ಪಾತ್ರೆ ನೆನಪಾಗೋದು, ಅಡುಗೆ ನೆನಪಾಗೋದು, ಇಲ್ಲ ಮಕ್ಕಳು ನೆನಪಾಗೋದು, ಬರೀ ಇದೇ ಆಗೋಗ್ಬಿಡುತ್ತೆ. ಅದು ಯಾವಾಗ ಪೀಸ್ಫುಲ್ಲಾಗಿ ಒಂದು ಫೈವ್ ಮಿನಿಟ್ಸ್ ಕೂತಿದ್ದೀನೋ ನನಗೇ ನೆನಪಿಲ್ಲ ಆ್ಯಕ್ಚುಲಿ. ಸೊ ಒಂದೊಂದು ಸರಿ ಅನಿಸುತ್ತೆ ನನಗೆ ಎಲ್ಲ ಬಿಟ್ಟು ಕುಂತ್ಬಿಡೋಣ, ಇಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ. ಬಟ್ ಅದಾಗಲ್ಲ, ಅದು ಯಾಕಾಗಲ್ಲ ಅಂತ ನನಗೇ ಗೊತ್ತಿಲ್ಲ. ನಿಮಗೂ ಹೇಗೆ ಆಗುತ್ತಾ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು storage box ಎಷ್ಟೊಂದು ದಿನದಿಂದ ಅನ್ಕೊತಿದ್ದೆ, ತುಂಬಾ ಗಲೀಜಿತ್ತು ಅದರಲ್ಲಿ. ಸೊ ಅದನ್ನು ಕ್ಲೀನ್ ಮಾಡಬೇಕು ಅಂತ ಆಗ್ತಾನೇ ಇರಲಿಲ್ಲ. ಇವತ್ತು ಎಷ್ಟೊತ್ತಾದ್ರೂ ಆಗಲಿ ಕ್ಲೀನ್ ಮಾಡೇ ಬಿಡೋಣ ಅಂತಂದು ಹೇಳ್ಬಿಟ್ಟು ತುಂಬಾ ಗಲೀಜಾಗೋಗಿತ್ತು, ನೋಡೋಕ್ಕೆ ಆಗ್ತಿರ್ಲಿಲ್ಲ ಅದನ್ನು. ಅದಕ್ಕೆ ಎಲ್ಲನೂ ಪಾರ್ಟ್ಗಳೆಲ್ಲ ತೆಗೆದ್ಬಿಟ್ಟೆ, ಎಲ್ಲನೂ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಎಲ್ಲ ತೊಳೆದು ಆಮೇಲೆ ಕ್ಲೀ ಎಲ್ಲನೂ ನೀಟಾಗಿ ಇಡೋಣ ಅಂತ ಅಂದ್ಕೊಂಡೆ. ಆದರೆ ಎಲ್ಲ ಕಿತ್ಬಿಟ್ರೆ ನನ್ನ ಮಕ್ಕಳಿದ್ದಾರಲ್ವ, ಮತ್ತೆ ಅವನ್ನೂ ಆಟಾಡೋಕೆ ತೊಗೊಂಡೋಗ್ಬಿಡ್ತಾರೆ ಅಂತ ಸುಮ್ಮನೆ ಅದು ಪಾರ್ಟ್ಸ್ ಏನಿದೆ ಅದನ್ನು ಮಾತ್ರ ಮೇಲೆ ಮೇಲೆ ಒರೆಸಿ ಒಣ ಬಟ್ಟೆಯಿಂದ ಒರೆಸ್ಬಿಟ್ಟು ಇಟ್ಟೆ. ಬಾಕ್ಸ್ಗಳನ್ನು ಮಾತ್ರ ನೀರಾಕಿ ತೊಳೆದು ನೀಟಾಗಿಟ್ಟೆ. ಅದರಲ್ಲಿ ನಾನು ಸಿರಪ್ಪು ಗಿರಪ್ಪೆಲ್ಲ ಇಟ್ಟಿರ್ತೀನಿ. ಸೊ ಅದೆಲ್ಲ ಚೆಲ್ಲಾಕ್ಬಿಟ್ಟಿದ್ರು ಅದರಲ್ಲಿ. ತುಂಬಾ ಗಲೀಜಾಗೋಗಿತ್ತು, ಯಾವ ಸಾಮಾನು ಯಾವುದು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ನನಗೆ. ಬಾಕ್ಸಲ್ಲಿರೋ ಎಲ್ಲ ಸಾಮಾನುಗಳನ್ನು ಕೆಳಗಡೆ ಹಾಕ್ಬಿಟ್ಟೆ ನಾನೇ, ಸಪ್ರೇಟಾಗಿ ಸಪ್ರೇಟಾಗಿ ಮಾಡಿಟ್ಬಿಟ್ರೆ ಆಯಿತು ಅಂತ. ಅದರಲ್ಲಿ ಇಡೋಕ್ಕೂ ಆಗ್ತಿಲ್ಲ ನನಗೆ, ಹಾಗಾಗಿ ಅಷ್ಟನ್ನು ಕೆಳಗಡೆ ಹಾಕ್ಕೊಂಬಿಟ್ಟೆ. ಅದು ಹಾಕ್ಕೊಂಡ್ಮೇಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಬಾಕ್ಸಸ್ನೆಲ್ಲ ತೊಳೆದ್ಬಿಟ್ಟು ಬಿಸಿಲಿಗಿಟ್ಟು ಬಂದಿದ್ದೆ. ಹಾಗೆ ಅವು ಒಣಗೋ ಅಷ್ಟರಲ್ಲಿ ಈ ಸ್ಟ್ಯಾಂಡ್ನೆಲ್ಲ ಏನು ಕಿತ್ತಾಕಿದ್ನೋ ಸೊ ಅದನ್ನೆಲ್ಲ ನೀಟಾಗಿ ಮತ್ತೆ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ಅವು ಬಾಕ್ಸಸ್ ಎಲ್ಲ ಒಣಗಿದ ಮೇಲೆ ಮತ್ತೆ ಆ ಸಾಮಾನುಗಳನ್ನೆಲ್ಲ ರೀಆರ್ಗನೈಸ್ ಮಾಡಿ ಮತ್ತೆ ಎತ್ತಿಟ್ಟೆ. ಅದಕ್ಕೆ ನನ್ನ ಮಗ ಇದ್ದ ಸ್ವಲ್ಪ ಇವತ್ತು, ಒಂಚೂರು ಎಲ್ಪ್ ಮಾಡ್ದ. ಹಾಗೆಯೇ ಅಷ್ಟೊತ್ತಿಗೆ ನನ್ನ ಮಗಳು ಸಹ ಎದ್ಬಿಟ್ಲು. ಮತ್ತು ಇನ್ನೊಂದು ವಿಚಾರ ಹೇಳಬೇಕು, ನಾನು ಈ ವರ್ಷ ತಗೊಳ್ತಿರೋ ಅಂಥ ಐದು ರೆಸೊಲ್ಯೂಷನ್ಸ್ ಬಗ್ಗೆ ಏನು ಅಂತಂದರೆ, ನಾನು ಈ ರೆಸೊಲ್ಯೂಷನ್ಸ್ ತಗೊಳ್ಳೋಕ್ಕೆ ತುಂಬಾ ಸ್ಟ್ರಾಂಗ್ ರೀಸನ್ಸ್ ಇದೆ. ಸೊ ಹಾಗಾಗಿ ನಾನು ಈ ಸರಿ ಸ್ಟ್ರಾಂಗಾಗಿ ಡಿಸೈಡ್ ಸಹ ಆಗಿದ್ದೀನಿ. ಈ ಈ ವರ್ಷ ನಾನು ಪಕ್ಕ ಇದನ್ನು ಮಾಡಲೇಬೇಕು, ಇವನ್ನ ತಗೊಳ್ಳೇಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ. ಬಟ್ ಇದು ಕರೆಕ್ಟ್ ಟೈಮ್ ಅಂತ ಅನ್ನಿಸ್ತು. ಮೊದಲೇದು ಬಂದು ಬೇಗ ಎದ್ದೇಳೋದು. ಯಾಕೆಂದರೆ ಡೇ ಫುಲ್ ನಾವು ಆರಾಮಾಗಿ ಪೀಸ್ಫುಲ್ಲಾಗಿರಬೇಕು ಅಂದರೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಬೆಳಿಗ್ಗೆ ಬೇಗ ಎದ್ದರೆ ಕೆಲಸ ಎಲ್ಲ ಆಗುತ್ತೆ, ನಾವು ಪೀಸ್ಫುಲ್ಲಾಗಿರ್ತೀವಿ, ಮನೇಲಿರೋರು ಸಹ ನಾವು ಯಾರ ಮೇಲೇನೂ ಕಿರ್ಚದೆ ಅರ್ಚಾಡದೆ ಚೆನ್ನಾಗಿರ್ತೀವಿ, ಮಕ್ಕಳನ್ನೂ ಸಹ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಅದೊಂದು ನನಗೆ ಸ್ಟ್ರಾಂಗಾಗಿ ಅನಿಸ್ತಿದೆ.
ಇನ್ ಟೈಮಿಗೆ ನನಗೆ ಕೆಲಸ ಆಗಿಲ್ಲ ಅಂದರೆ ಸ್ಟ್ರೆಸ್ ಫೀಲ್ ಆಗುತ್ತೆ. ಸೊ ಎಲ್ಲರ ಮೇಲೂ ಕಿಚ್ಚಾಡೋಕ್ಕೆ ಶುರು ಮಾಡಿಬಿಡ್ತೀನಿ. ನನಗೆ ಯಾವುದೇ ಕೆಲಸ ಆಗಿರಲಿ, ಅದು ಯಾವ ಟೈಮಿಗೆ ಆಗ್ಬೇಕಂತಿರುತ್ತೋ ಆ ಟೈಮಿಗೆ ಆಗಲೇಬೇಕು. ಹಂಗಂದರೆ ನಾನು ಟೈಮ್ ಸರಿಗೆ ಎದ್ದೇಳಬೇಕಲ್ವಾ? ಸೊ ಅದನ್ನೊಂದು ನಾನು ಇವಾಗ ಫಿಕ್ಸ್ ಆಗಿದ್ದೀನಿ. ಟೈಮ್ ಸರಿಗೆ ಎದ್ದರೆ ನಾನು ಚೆನ್ನಾಗಿರ್ತೀನಿ, ಸುತ್ತಮುತ್ತ ಇರೋರನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ಸೊ ಹಂಗಾಗಿ ಇದೊಂದು ಪಕ್ಕ ಮಾಡಲೇಬೇಕು. ಈ ವರ್ಷ ತಗೊಳ್ತಿರೋ ಅಂಥ ರೆಸೊಲ್ಯೂಷನ್, ಈ ರೆಸೊಲ್ಯೂಷನಲ್ಲಿ ಇದು ಮೊದಲನೇದು. ಹಾಗೆ ಎರಡನೇದು ಬಂದು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಬೇಕು. ಯಾಕೆಂದರೆ ನನಗೆ ಎಷ್ಟು ತೊಂದರೆಗಳಿದ್ದಾವೆ ಆರೋಗ್ಯದಲ್ಲಿ ಅಂದರೆ ನನಗೆ ಮಾತ್ರ ಗೊತ್ತು ಅದು. ಈ ವಯಸ್ಸಿಗೆ ನನಗೆ ಬೆನ್ನು ನೋವು, ಹಾಗೆಯೇ ಸೊಂಟ ನೋವು, ಕಾಲು ನೋವು ಬರೋದು, ಮತ್ತು ಸುಮ್ಮ ಸುಮ್ಮನೆ ನನಗೆ ಸ್ಟ್ರೆಸ್ ಫೀಲ್ ಆಗೋದು, ಮೂಡ್ ಸ್ವಿಂಗ್ಸು ತುಂಬಾ ಇದ್ದಾವೆ ನನಗೆ ಹೇಳ್ತಾ ಹೋದರೆ. ಅದನ್ನು ನನಗೆ ಒಂದೊಂದು ಸರಿ ಅನಿಸುತ್ತೆ, ನಾನು ಚೆನ್ನಾಗಿ ತಿಂದೇನೆ ಹಿಂಗಾಗಿದ್ದೀನಾ, ಇಲ್ಲ ಸ್ಟ್ರೆಸ್ ತೊಗೊಂಡು ಹಿಂಗಾಗಿದ್ದೀನಾ, ಏನು ಮಾಡಿ ಹಿಂಗಾಗಿದ್ದೀನಿ ಅಂತಲೂ ನನಗೆ ಸರಿಯಾಗಿ ಗೊತ್ತಾಗಲ್ಲ. ಸೊ ನನಗನ್ಸುತ್ತೆ ಫಸ್ಟು ನಾನು ತಿನ್ನೋದರಲ್ಲಿ ಚೆನ್ನಾಗಿ ತಿನ್ನಬೇಕು, ಆರೋಗ್ಯವಾಗಿರೋದನ್ನು ತಿನ್ನಬೇಕು. ನಾನು ಅದನ್ನೇನು ನೋಡಲ್ಲ, ಏನು ಮಿಕ್ಕಿರುತ್ತೋ ಅದನ್ನೇ ತಿಂದ್ಬಿಡೋದು, ಇಲ್ಲ ಮಕ್ಕಳು ಹೆಚ್ಚಿಬಿಟ್ಟಿರ್ತಾರೆ ಅದನ್ನೇ ತಿಂದು ಸುಮ್ಮನಾಗ್ಬಿಡೋದು. ಸೊ ಅದನ್ನು ಈ ವರ್ಷ ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೆಗೆಟಿವ್ ಪೀಪಲ್ನ ದೂರ ಇಡೋದು. ಯಾಕೆಂದರೆ ನೆಗೆಟಿವ್ ಪೀಪಲ್ ನೆಗೆಟಿವ್ ಆಗೇ ಮಾತಾಡಿ ನನ್ನ ತಲೆನೇ ಕೆಡಿಸ್ಬಿಡ್ತಾರೆ. ಸೊ ಆ ಒಂದು ಸ್ಟ್ರೆಸ್ಸನ್ನು ನಾನು ಮನೇಲಿರೋರ ಮೇಲೆ ಹಾಕೋಕ್ಕೆ ಶುರು ಮಾಡ್ತೀನಿ. ಸೊ ಅದೊಂದು ನನಗೆ ಚೆನ್ನಾಗಿ ಗೊತ್ತಾಗಿದೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಹಾಗೆಯೇ ನಾಲ್ಕನೇದು ಬಂದು ನಾನು ಮನಿನ ಸೇವ್ ಮಾಡಬೇಕು. ಸೊ ಅನ್ನೆಸೆಸರಿಯಾಗಿ ದುಡ್ಡನ್ನ ವೇಸ್ಟ್ ಮಾಡಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸೆಲ್ಫ್ ಕೇರ್, ಸೆಲ್ಫ್ ಕೇರ್ ಅಂದರೆ ಏನು ಅಂತಲೂ ಸದ್ಯಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ ನಾನು. ಈ ವರ್ಷನೇ ನನಗೆ ಗೊತ್ತಾಗ್ತಿರೋದು ಸೆಲ್ಫ್ ಕೇರ್ ಬಗ್ಗೆ. ಸೊ ಹಂಗಾಗಿ ಈ ವರ್ಷ ನನ್ನನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಸೆಲ್ಫ್ ಕೇರ್ ಅಂದರೆ ಬರೀ ಸ್ಕಿನ್ ಕೇರು, ಹೇರ್ ಕೇರು ಆ ಥರ ಅಲ್ಲ. ಆ್ಯಕ್ಚುಲಿ ನನಗೆ ಏನು ಮಾಡಿದ್ರೆ ಖುಷಿ ಸಿಗುತ್ತೋ ಅದನ್ನು ಮಾಡಬೇಕಂತ ಡಿಸೈಡ್ ಆಗಿದ್ದೀನಿ. ಯಾಕೆಂದರೆ ನನಗೆ ಬುಕ್ಸ್ ಓದೋದಂದರೆ ತುಂಬ ಇಷ್ಟ, ಹಾಗೆ ಮ್ಯೂಸಿಕ್ ಕೇಳೋದು ಇಷ್ಟ, ಡ್ರಾಯಿಂಗ್ ಮಾಡೋದಂದ್ರೂ ಇಷ್ಟ. ಅದೆಲ್ಲ ನನಗೆ ಇಷ್ಟ ಅನ್ನೋದನ್ನು ಸಹ ಮರ್ತೋಗ್ಬಿಟ್ಟಿದ್ದೀನಿ ಇಷ್ಟು ದಿನ. ಸೊ ಹಂಗಾಗಿ ಇವಾಗಿಂದ ಆ ರೀತಿ ಮಾಡೋದು ಬೇಡ, ನನಗೇನು ಇಷ್ಟನೋ ಅದನ್ನು ಮಾಡೋಣ, ನಾನು ಚೆನ್ನಾಗಿದ್ದರೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ಖುಷಿಯಾಗಿರ್ತೀನಿ ಅನ್ನೋದೊಂದು ಗೊತ್ತಾಗಿದೆ. ಸೊ ಹಾಗೆಯೇ ಮನಿ ಸೇವಿಂಗು, ಯಾಕೆಂದರೆ ಅನ್ನೆಸೆಸರಿ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವೊಂದು ಸರಿ ನನಗೆ ಬೇಕಿಲ್ಲದನ್ನು ತೊಗೊಂಡ್ಬಿಟ್ಟಿರ್ತೀನಿ. ಸೊ ಆಮೇಲೆ ತೊಗೊಂಡ್ಮೇಲೆ ಅನಿಸುತ್ತೆ ನಾನು ತೊಗೋಬಾರ್ದಿತ್ತು ಅಂತ. ಸೊ ಅದು ಹಂಗೆ ಅನ್ಸೋದಕ್ಕಿಂತ ಮುಂಚೆನೇ ನಾನು ತೊಗೋಬಾರ್ದು, ನನಗೆ ಅನಿಸ್ತಿದೆ ಅಂತ ಗೊತ್ತಾಗಿದ ತಕ್ಷಣವೇ ಬಿಟ್ಬಿಡಬೇಕು ಅಂತಲೂ ಡಿಸೈಡ್ ಆಗಿದ್ದೀನಿ. ಈ ಸರಿ ನೋಡಬೇಕು. ಹಂಗಾಗಿ ಇದನ್ನು ಈ ಒಂದು ಐದು ರೆಸೊಲ್ಯೂಷನ್ಸ್ನ ಈ ವರ್ಷ ಫಾಲೋ ಮಾಡಬೇಕು, ಅದ್ರ ಬಗ್ಗೆ ನಾನು ಕೆಲಸ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಯಾವ ರೀತಿ ಮಾಡ್ತೀನಿ, ಎಷ್ಟರ ಮಟ್ಟಿಗೆ ನಾನು ಸಕ್ಸಸ್ ಆಗ್ತೀನಿ ಅಂತ. ಹಾಗೆಯೇ ನೀವು ಅಂದ್ಕೊಂಡಿರೋ ಕೆಲಸಗಳನ್ನೆಲ್ಲ ನೀವು ಮಾಡಿ, ಎಲ್ಲನೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯ ಯಶಸ್ಸನ್ನು ತಂದುಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಒನ್ಸ್ ಅಗೇನ್ ಎಲ್ಲರಿಗೂ happy new year. Thank you for watching.